ಬ್ರಹ್ಮ ವಿಷ್ಣುಗಳು ಮಹಾದೇವನನ್ನು ಅರುಣಾಚಲದಲ್ಲಿ ಪೂಜಿಸಿದಂತಹ ದಿನವೇ ಮಹಾಶಿವರಾತ್ರಿ. ಪ್ರತಿ ಕೃಷ್ಣ ಪಕ್ಷದ ಚತುರ್ದಶಿಯನ್ನು ಅಂದ್ರೆ ಪ್ರತಿಯೊಂದು ಅಮಾವಾಸ್ಯೆಯ ಹಿಂದಿನ ರಾತ್ರಿಯನ್ನ ಶಿವರಾತ್ರಿ ಅಂತಾನೆ ಕರೆಯೋದು. ಆದರೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯನ್ನು ಮಾತ್ರ ಮಹಾಶಿವರಾತ್ರಿ ಅಂತ ಕರಿತೀವಿ. ಸಾಮಾನ್ಯವಾಗಿ ದೇವತಾ ಪೂಜೆಗೆ ರಾತ್ರಿಯ ಕಾಲ ಪ್ರಶಸ್ತವಲ್ಲ. ಆದರೆ ಶಿವರಾತ್ರಿಯಲ್ಲಿ ರಾತ್ರಿಯ ಎಲ್ಲ ಜಾವಗಳು ಶಿವನ ಆರಾಧನೆಗೆ ಅತ್ಯಂತ ಪ್ರಶಸ್ತವಾಗಿದೆ. ಪ್ರಯಾಗ ಪುಷ್ಕರಗಳನ್ನ ತೀರ್ಥರಾಜ ಅಂತ ಕರೆಯೋ ಹಾಗೆ ಮಹಾಶಿವರಾತ್ರಿಯನ್ನ ವ್ರತರಾಜ ಅಂತ ಕರಿತೀವಿ. ಶೈವರು, ವೈಷ್ಣವರು, ಶಾಕ್ತರು ಹೀಗೆ ಯಾವ ದೇವತೆಯ ಉಪಾಸಕರಾಗಿದ್ರೂ ಶಿವರಾತ್ರಿಯನ್ನು ಮಾತ್ರ ಭಯಭಕ್ತಿಯಿಂದ ಆಚರಿಸ್ತಾರೆ. ವ್ರತಾಚರಣೆಯಲ್ಲಿ ಏಕಾದಶಿಯಲ್ಲಿ ಯಾವ ರೀತಿ ಉಪವಾಸ ಮಾಡ್ತೀವೋ ಅದೇ ರೀತಿ ಶಿವರಾತ್ರಿಯಲ್ಲೂ ಕೂಡ ಉಪವಾಸವನ್ನ ಮಾಡಲಾಗತ್ತೆ. ಇದರ ಜೊತೆಗೆ ವ್ರತವನ್ನು ಕೂಡ ಮಾಡಲಾಗತ್ತೆ. ಶಿವರಾತ್ರಿಯ ಸಮಯದಲ್ಲಿ ತಿಳಿದೋ ತಿಳಿಯದೆಯೋ ಯಾವುದೋ ಒಂದು ಕಾರಣದಿಂದನಾದರೂ ಉಪವಾಸ ಮಾಡಿದ್ರೆ ಚಿತ್ತಶುದ್ಧಿಯಾಗತ್ತೆ. ಜೊತೆಗೆ ಅಜ್ಞಾನದಿಂದನಾದರೂ ಸರಿ ಶಿವಲಿಂಗದ ಮೇಲೆ ಬಿಲ್ವಪತ್ರೆಯನ್ನು ಬೀಳಿಸಿದರೂ ಕೂಡ ಪುಣ್ಯಪ್ರಾಪ್ತಿಯಾಗತ್ತೆ ಅನ್ನೋದಿಕ್ಕೆ ಶಿವಪುರಾಣದಲ್ಲಿ ಸುಂದರವಾದ ಕಥೆ ಇದೆ. ವಿಷ್ಣು ಅಲಂಕಾರ ಪ್ರಿಯ ಅಂತೆ, ಹಾಗೆ ಶಿವ ಅಭಿಷೇಕ ಪ್ರಿಯ. ಹಾಗಾಗಿ ಪರಶಿವನ ಪೂಜೆಯಲ್ಲಿ ಪ್ರಮುಖವಾದ ಆಚರಣೆಗಳು ಉಪವಾಸ, ಜಾಗರಣೆ, ಅಭಿಷೇಕ, ತುಂಬೆಯ ಅರ್ಪಣೆ ಹಾಗೂ ಬಿಲ್ವಪತ್ರೆಯ ಅರ್ಚನೆ. ಜಾಗರಣೆ ಅಂದ್ರೆ ಲೌಕಿಕ ವಿಷಯಗಳನ್ನ ಅಂದಿನ ರಾತ್ರಿಗಾದ್ರೂ ಬದಿಗಿಟ್ಟು ಭಗವಂತನ ಧ್ಯಾನ ಆರಾಧನೆಯಲ್ಲಿ ಇಡೀ ರಾತ್ರಿಯನ್ನ ಕಳೆಯೋದೇ ಆಗಿದೆ. ಶಿವನ ಪೂಜೆಗೆ ಔಚಿತ್ಯಪೂರ್ಣವಾಗಿರುವಂತಹ ಪುಷ್ಪಪತ್ರೆಗಳು ತುಂಬೆ, ಎಕ್ಕ, ಕಣಿಗಲೆ, ಬಿಲ್ವಪತ್ರೆ, ದತ್ತೂರಿ ಹಾಗೂ ಕೆಂಪು ದಾಸವಾಳ. ಇನ್ನು ಶಿವರಾತ್ರಿಯ ಜಾಗರಣೆಯ ಸಮಯದಲ್ಲಿ ಶಿವಪಂಚಾಕ್ಷರ ಮಂತ್ರವಾದ ನಮಃಶಿವಾಯ ಅನ್ನುವಂತಹ ಮಂತ್ರವನ್ನು ಬೇಕಾದರೂ ಹೇಳಿಕೊಳ್ಳಬಹುದು. ಅಲ್ಲದೆ ಶಿವಪಂಚಾಕ್ಷರ ಮಂತ್ರದ ಹಿಂದೆ ಪ್ರಣವ ಮಂತ್ರವನ್ನು ಸೇರಿಸಿದಾಗ, ಅಂದ್ರೆ ಓಂಕಾರವನ್ನು ಸೇರಿಸಿದಾಗ ಅದು ಷಡಕ್ಷರ ಮಂತ್ರವಾಗತ್ತೆ. ಓಂ ನಮಃ ಶಿವಾಯ ಈ ಷಡಕ್ಷರ ಮಂತ್ರವನ್ನಾದರೂ ಕೂಡ ಇಡೀ ರಾತ್ರಿಯ ಜಾಗರಣೆಯಲ್ಲಿ 108 ಬಾರಿ ಅಥವಾ 1008 ಬಾರಿ ಹೇಳಿಕೊಳ್ಳಬಹುದು.
ಮಹಾಶಿವರಾತ್ರಿಯಂದು ಕರ್ನಾಟಕದ ಸುಪ್ರಸಿದ್ಧವಾದ 5 ಶಿವನ ದೇವಾಲಯಗಳಲ್ಲಿ ವಿಶೇಷವಾದ ಪೂಜೆ ಪ್ರಾರ್ಥನೆಗಳು ನೆರವೇರುತ್ತೆ. ಆ 5 ದೇವಾಲಯಗಳು ಈ ರೀತಿ ಇವೆ. ಗೋಕರ್ಣದ ಮಹಾಬಲೇಶ್ವರ ದೇವಾಲಯ, ಧರ್ಮಸ್ಥಳದ ಮಂಜುನಾಥ ದೇವಾಲಯ, ನಂಜನಗೂಡಿನ ನಂಜುಂಡೇಶ್ವರ ಅಂದ್ರೆ ಶ್ರೀಕಂಠೇಶ್ವರ ದೇವಸ್ಥಾನ, ಕೋಲಾರದ ಕೋಟಿಲಿಂಗೇಶ್ವರ ಹಾಗೂ ಭಟ್ಕಳದ ಮುರುಡೇಶ್ವರ. ಇಡೀ ಜಗತ್ತನ್ನ ಜೀವ ಇರುವಂತಹ ವಸ್ತುಗಳು ಹಾಗೆ ಜೀವ ಇಲ್ಲದಂತಹ ವಸ್ತುಗಳು ಅಂತ ಮೇಲ್ನೋಟಕ್ಕೆ ಸುಲಭವಾಗಿ ವಿಭಾಗನ ಮಾಡಬಹುದು. ಆದರೆ ಜೀವ ಇಲ್ಲದ ವಸ್ತುಗಳು ಅಂತ ನಾವು ಹೆಸರಿಸ್ತೀವಲ್ಲ, ಕಲ್ಲು ಬಂಡೆಗಳು, ಮಣ್ಣು, ಲೋಹದ ತುಂಡು, ಮರದ ಕೊರಡು, ಇದೆಲ್ಲದರ ಒಳಗೂ ಪ್ರಚಂಡ ಚಲನೆ ಇದೆ. ಈ ಚಲನೆಯನ್ನೇ ಶಿವತಾಂಡವ ಅಂತ ಕರೆಯೋದು. ಶಿವ ಅಂದ್ರೆ ಚೈತನ್ಯ, ಶಿವತಾಂಡವ ಇದೆ ಅಂದ್ರೆ ಅಲ್ಲಿ ಚಲನೆ ಇದೆ ಅಂತ ಅರ್ಥ. ಶಿವತಾಂಡವ ಇಲ್ಲದೆ ಇರುವ ಒಂದು ಕ್ಷಣವೂ ಇಲ್ಲ, ಒಂದು ಕಣವೂ ಇಲ್ಲ.